Hi, good morning friends. ನಾನಿವತ್ತು ಪೂರಿ ಬಾಜಿ ಮಾಡ್ತಾ ಇದ್ದೇನೆ. ಅದಕ್ಕೆ 5 ಪೊಟ್ಯಾಟೊ, 4 ಗ್ರೀನ್ ಚಿಲ್ಲಿ ಮತ್ತು 1 ಟೊಮೆಟೊ, 2 ಈರುಳ್ಳಿಯನ್ನು ಕಟ್ ಮಾಡ್ಕೊಳ್ತೇನೆ. ಎಲ್ಲ ಕಟ್ ಮಾಡಿ ಆಯಿತು. ಈಗ ನಾನು ಕುಕ್ಕರಲ್ಲಿ ಒಗ್ಗರಣೆ ಹಾಕಿ ಇದನ್ನೆಲ್ಲ ಹಾಕಿ ಫ್ರೈ ಮಾಡ್ಕೊಳ್ತೇನೆ. ಎಲ್ಲ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಫ್ರೈ ಆಗಬೇಕು. ಮತ್ತು ನಾನು ಪೂರಿ ಮಾಡಲಿಕ್ಕೆ ಹಿಟ್ಟು ಕಲಸಿಟ್ಟಿದ್ದೇನೆ, ಎಳ್ಳು ಹಾಕಿದ್ದೇನೆ. ಇದನ್ನು ಲಟ್ಟಿಸ್ಕೊಳ್ತಾ ಇದ್ದೇನೆ. ನಾನು ದೊಡ್ಡ ಹಿಟ್ಟಿದ್ದು ಉಂಡೆ ತೆಗೆದು ದೊಡ್ಡಾಗಿ ಲಟ್ಟಿಸ್ಕೊಳ್ತೇನೆ, ಒಂದೇ ಸಲ ಒಂದು 4 ಪೂರಿ ಮಾಡಲಿಕ್ಕೆ. ನಾನು ಪೂರಿ ಹೀಗೆ ಮಾಡೋದು ನೋಡಿ ಫ್ರೆಂಡ್ಸ್. ನಾನು ಹೀಗೆ ಕಟ್ ಮಾಡ್ಕೊಳ್ತೇನೆ. ಮನೆಯಲ್ಲಿ ಯಾವುದಾದ್ರೂ ಒಂದು ಕೋಪಿದ್ದರೆ ಅದು ಕೋಪು ತಗೊಂಡು ನಿಮಗೆ ಯಾವ ಅಳತೆದು ಬೇಕು ಅಲ್ಲಿ ಹೀಗೆ ಕಟ್ ಮಾಡ್ಕೊಳ್ಳಿ. ನಾನೀಗ 4 ಕಟ್ ಮಾಡ್ಕೊಳ್ತೇನೆ. ಇನ್ನೊಂದು ಸಲ ಮಾಡುವಾಗ ಸ್ವಲ್ಪ ಜಾಸ್ತಿನೇ ರೌಂಡ್ಸ್ ನಾನು ಕಟ್ ಮಾಡ್ಕೊಳ್ತೇನೆ. ನೋಡ್ಕೊಳ್ಳಿ ಎಷ್ಟು ನೀಟಾಗಿ ಬಂದಿದೆ. ಈ ಉಳಿದ ಹಿಟ್ಟನ್ನು ಮತ್ತೆ ಇನ್ನೊಂದು ಸಲ ಲಟ್ಟಿಸ್ಬೋದು. ನೋಡಿ, ಇನ್ನೊಂದು ಸಲ ನಾನು 6 ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೇನೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ, ಒಂದೇ ಶೇಪಾಗಿ ನೀಟಾಗಿ ಬಂದಿದೆ. ಇದನ್ನೆಲ್ಲ ಮತ್ತೆ ಸೈಡ್ ಇಟ್ಕೊಳ್ತೇನೆ. ಮತ್ತು ಇದನ್ನು ಲಟ್ಟಿಸಿ ಮಾಡ್ತೇನೆ. ಈಗ ನೀವು ನೋಡಿ ಫ್ರೆಂಡ್ಸ್, ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇದ್ದೇನೆ. ಎಷ್ಟು ಚಂದ ಉಬ್ಬಿ ಬಂದಿದೆ ಅಂತ ನೋಡಿ, ತುಂಬ ಚಂದ ಬರ್ತದೆ ಫ್ರೆಂಡ್ಸ್. ನೋಡಿ ಎಷ್ಟು ಒಳ್ಳೆ ಉಬ್ಬಿ ಬಂದಿದೆ ಅಂತ ಪೂರಿ ಕ್ರಿಸ್ಪಿಯಾಗಿ ಚಂದ ಉಂಟು ನೋಡಿ. ಇಲ್ಲಿ ಒಂದು 3 ಪೂರಿ ಹಾಕಿ ನಾನು ಫ್ರೈ ಮಾಡ್ತಾ ಇದ್ದೇನೆ. ಮಕ್ಕಳಂತೂ ತುಂಬ ಖುಷಿಯಾಗಿ ತಿಂತಾರೆ. ಇದು ನನ್ನ ಮಗಳು, ಅವಳಿಗೆ ಪೂರಿ ಅಂದರೆ ತುಂಬ ಇಷ್ಟ. ಆದ ಕಾರಣ ನಾನಿವತ್ತು ಸ್ಪೆಷಲ್.